ವರ್ಷಕ್ಕೆ ಒಮ್ಮೆಯಾದರೂ ಸೀಗೆ ಸೊಪ್ಪಿನ ಸಾರು ಮಾಡಿಸ್ಕೊಂಡು ಊಟ ಮಾಡಬೇಕು ಅನ್ನೋ ಮಾತಿದೆ. ಆದರೆ ಕಳೆದ ಏಳೆಂಟು ವರ್ಷಗಳ ಹಿಂದೆ ನಾನು ಈ ಸೀಗೆ ಸೊಪ್ಪಿನ ಗಿಡ ನೋಡೋದಿರಲಿ, ಈ ತಿನ್ನೋ ಸೀಗೆ ಸೊಪ್ಪಿನ ಹೆಸರನ್ನೇ ಕೇಳಿರಲಿಲ್ಲ. ಆದರೆ ಈ ವರ್ಷ ಸುಮಾರು ಐದಾರು ಬಾರಿ ಈ ಈ ಸೀಗೆ ಸೊಪ್ಪಿನ ಸಾರನ್ನು ಮಾಡಿಸ್ಕೊಂಡು ಊಟ ಮಾಡಿದ್ದೀನಿ. ಇದು ವಿಶೇಷ. ಯಾಕಿಲ್ಲಿ ನಾನು ಐದಾರು ಬಾರಿ ಸೀಗೆ ಸೊಪ್ಪಿನ ಸಾರು ಊಟ ಮಾಡಿದ್ದೀನಿ ವಿಶೇಷ ಅಂತ ಕರಿತೀನಪ್ಪ ಅಂದರೆ, ನಾನು Tumkur ಜಿಲ್ಲೆಯ Sira ತಾಲ್ಲೂಕಿನವನು. ನಮ್ಮ Sira ತಾಲ್ಲೂಕಿನ ನಾವು Sira ಸೀಮೆ ಅಂತಲೇ ಕರಿತೀವಿ. ಈ ನಮ್ಮ Sira ಸೀಮೆಯಲ್ಲಿ ಈ ತಿನ್ನೋ ಸೀಗೆ ಸೊಪ್ಪು ಅಂದರೆ ಈ ಕಾಡು ಸೀಗೆ ಸೊಪ್ಪು ಸಿಗೋದೇ ಇಲ್ಲ. ಇದು ಏನಿದ್ರು ಪಕ್ಕದ ಕೊರಟಗೆರೆ ತಾಲೂಕು, ಮಧುಗಿರಿ ತಾಲೂಕಿನಲ್ಲಿ ಸಿಗ್ತದೆ. ನನ್ನ ಹೆಂಡತಿ ಮಧುಗಿರಿ ತಾಲೂಕಿನವಳಾದ್ರಿಂದ, ಅಂದರೆ ತವ್ರ ಮನೆ ಮಧುಗಿರಿ ತಾಲೂಕಾದ್ರಿಂದ ಒಮ್ಮೆ ಅಲ್ಲಿಂದ ಈ ಸೀಗೆ ಸೊಪ್ಪನ್ನು ತಂದು ಸಾಂಬಾರು ಮಾಡಿದ್ಲು. ಇದರ ಪರಿಮಳಕ್ಕೆ ಅಂದರೆ ಇದರ ಘಾಟು ಗಮಲಿಗೆರೆ ನಾನು ವಿಶೇಷವಾಗಿ ಆಕರ್ಷಿತನಾಗಿ ಹೋಗಿದ್ದೆ. ನಂತರ ಇದು ಸಾರು ಊಟ ಮಾಡಿದ ಮೇಲಂತೂ ಇದಕ್ಕೆ ಸೀದಾ ಫಿದಾ ಆಗೋಗ್ಬಿಟ್ಟೆ. ನಾನು ಫಿದಾ ಆಗೋದೇನು, ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ರಲ್ಲ, ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ. ಆ ನಮ್ಮ ನಾಡಿನ ಬಹುದೊಡ್ಡ ಜನಪದ ದೈವವಾಗಿರುವಂಥ ಮಲೈ ಮಹದೇಶ್ವರ ಈ ಸೀಗೆ ಸೊಪ್ಪು ಮತ್ತು ರಾಗಿ ಮುದ್ದೆಗೆ ಒಲಿದಿರುವಾಗ ನಮ್ಮಂಥ ಉಳು ಮಾನವ್ರದ್ದೇನಿದೆ? ಹಾಂ, ನಮ್ಮ ಕುಟುಂಬ ಈಗ Sira ತಾಲೂಕಿನ ನಮ್ಮ ಹಳ್ಳಿ ಗೋಮಾರದಳ್ಳಿಯನ್ನು ಬಿಟ್ಟು Tumkur ನಗರದ Sira ಗೇಟ್ನಲ್ಲಿ ವಾಸ ಇದ್ದೀವಿ. ಈ Sira ಗೇಟ್ಗೆ ನನ್ನ ಪ್ರಕಾರ ದೇವರಾಯನದುರ್ಗದ ಕಾಡು ಅಂದರೆ ಕೂಗಳತೆ ದೂರದಲ್ಲಿದೆ. ಹೀಗಾಗಿ ಈ ಗಿಡಗಂಟೆಯ ಬೆನ್ನತ್ತಿ ಹೋಗುವ ನಾನು ದೇವರಾಯನದುರ್ಗದ ಕಾಡಿಗೆ ವಾರದಲ್ಲಿ ಮೂರ್ನಾಲ್ಕು ಸಲ ಹೋಗ್ತಾನೇ ಇರ್ತೀನಿ. ಹೀಗಾಗಿ ದೇವರಾಯನದುರ್ಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸಿ ಈ ತಿನ್ನೋ ಸೀಗೆ ಸೊಪ್ಪು ಸಿಗ್ತದೆ, ಅಂದರೆ ಕಾಡು ಸೀಗೆ ಸೊಪ್ಪು ಸಿಗ್ತದೆ. ಅಲ್ಲಿ ಲಂಬಾಣಿ ಸಮುದಾಯದ ಮಹಿಳೆಯರು ಮಾರಾಟ ಕೂಡ ಮಾಡ್ತಾರೆ. ಅವ್ರ ಹತ್ರ ಕೊಂಡ್ಕೊಂಡು ಮತ್ತು ನಮ್ಮ ಸ್ನೇಹಿತರು ಕಿತ್ಕೊಂಡಾಗ ಕಿತ್ಕೊಂಡು ಬಂದು ಈ ವರ್ಷದಲ್ಲಿ ಸುಮಾರು ಐದಾರು ಬಾರಿ ಮಾಡಿದ್ದೀವಿ. ಅದರಲ್ಲೂ ಮುಂಗಾರು ಮಳೆಯಲ್ಲಿ ಶುರುವಾದಾಗ ಮೇ ಮೇ ತಿಂಗಳಿನಲ್ಲಿ ಹನ್ನೊಂದನೇ ತಾರೀಕು, ಈಗಲೂ ನನಗೆ ಡೇಟ್ ನೆನಪಿದೆ, ಹನ್ನೊಂದನೇ ತಾರೀಕು ಮೊದಲನೇ ಸಲ ಈ ಸೀಗೆ ಸೊಪ್ಪಿನ ಸಾರು ಮಾಡಿವಿ. ಅದಾದಮೇಲೆ ಐದಾರು ದಿನ ಮಾಡಿವಿ. ನಿನ್ನೆ ಕೂಡ ಇದೇ ಸೊಪ್ಪನ್ನು ಸಾರು ಮಾಡಿದ್ದೆ. ಇದು ಕೊನೆಯ ಸೀಗೆ ಸೊಪ್ಪಿನ ಸಾರು. ಯಾಕೆಂದರೆ ಈ ಸೀಗೆ ಸೊಪ್ಪು ಮುಂಗಾರಿನಲ್ಲಿ ತುಂಬ ಚೆನ್ನಾಗಿರ್ತದೆ. ತದನಂತರ ಬರ್ತಾ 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 ಯಾವ ಮಳೆವರೆಗೂ ಚೆನ್ನಾಗಿರ್ತದಪ್ಪ ಅಂದರೆ, ಮೊನ್ನೆ ಮುಗೀತಲ್ಲ ಮಗೆ ಮಳೆ, ಅಲ್ಲಿವರೆಗೂ ಚೆನ್ನಾಗಿರ್ತದೆ. ಈಗ ನಡೀತಿರೋದು ಉಬ್ಬೆ ಮಳೆ. ಈ ಉಬ್ಬೆ ಮಳೆಗಾಗಲೇ ಅದರ ಚಿಗುರು ಸ್ವಲ್ಪ ಹುಳಿ ಬರ್ತದೆ, ಅಂದರೆ ಸಾಂಬಾರು ಮಾಡಿದರೆ ಸ್ವಲ್ಪ ಹುಳಿ ಬರ್ತದೆ. ಈ ಮುಂಗಾರಿನಲ್ಲಾದಷ್ಟು ಚೆನ್ನಾಗಿ ಸಾಂಬಾರು ಆಗೋದಿಲ್ಲ. ಹೀಗಾಗಿ ನಮ್ಮ ದೇವರಾಯನದುರ್ಗದ ಪಕ್ಕದ ದುರ್ಗದಳ್ಳಿಯ ನನ್ನ ಸ್ನೇಹಿತರಾದಂಥ ಮಣ್ಣೇರಾಜರವರು, ಇನ್ನೇನು ಸೀಗೆ ಸೊಪ್ಪಿನ ಕಾಲ ಮುಗೀತಾ ಬರ್ತಿದೆ, ಬಾ ಕಿತ್ಕೊಡ್ತೀನಿ, ತಾಂಡೋಗಿ ಸಾಂಬಾರು ಮಾಡಿಸಿ ಊಟ ಮಾಡುವಂತೆ ಅಂತ ಒಂದಿನ ಫೋನ್ ಮಾಡಿ ಕರೆದಾಗ ಸೀದಾ ಹೋಗಿ ಅವರೇ ಕಿತ್ಕೊಟ್ಟಂತಹ, ನೋಡಿ ಇಲ್ಲಿ ಕೀಳ್ತಾ ಇದ್ದಾರೆ, ಇವರೇ ನಮ್ಮ ಮಣ್ಣೇರಾಜು. ಇವರನ್ನು ನಾನು ಗಿಡಗಂಟೆಯ ನೆಂಟ ಅಂತಲೇ ಕರಿತೀನಿ. ಈ ವಿಷಯ ಕೂಡ ಹಿಂದೆ ಕೂಡ ಹೇಳಿದ್ದೀನಿ. ಅವರೇ ಮೊನ್ನೆ ಕಿತ್ಕೊಟ್ರು. ಯಾಕೆಂದರೆ ಇನ್ನು ಸೊಪ್ಪು ಅಂದರೆ ಈ ಮಗೆ ಮಳೆ ಕಳೆದು ಉಬ್ಬೆ ಮಳೆ ಬಂದುಬಿಟ್ರೆ ಹುಳಿ ಆಗ್ತದೆ, ಈಗಲೇ ಇದನ್ನು ಮಾಡಿ ತಿನ್ನಬೇಕು ಅಂತೇಳಿ ಕಿತ್ಕೊಟ್ರು. ಹೀಗಾಗಿ ಈ ಸೊಪ್ಪನ್ನು ತಂದು ಈ ವರ್ಷ ಕೊನೆಯ ಸಾರನ್ನು ಮಾಡಿ ಊಟ ಮಾಡ್ತಾ ಇದ್ದೀವಿ.
ಈ ಸೀಗೆ ಸೊಪ್ಪು, ಈ ಸೀಗೆ ಸೊಪ್ಪಿನ ಸಾರಿನ ಬಗ್ಗೆ ಈಗಾಗಲೇ ಐದಾರು ವೀಡಿಯೋಗಳನ್ನು ಮಾಡಿದ್ದೀನಿ. ಯಾಕೆಂದರೆ ಸೀಗೆ ಸೊಪ್ಪು ಅಂದ ಕೂಡಲೇ ನಮಗೆ ತಲೆಗಾಕುವ ಸೀಗೆಕಾಯಿಯೇ ನೆನಪಾಗ್ತದೆ. ಇದು ಕೂಡ ಅಂಥದ್ದೇ ಏನೋ ಅಂತ ಅನೇಕ ಜನ ತಿಳ್ಕೊಂಡಿರ್ತಾರೆ. ಆದರೆ ಇದು ಅದೇ ರೀತಿಯ ಗಿಡ ಆಗಿರ್ತದೆ, ಆದರೆ ಆ ಗಿಡ ಅಲ್ಲ. ಇದು ಸೀಗೆಕಾಯನ್ನು ಬಿಡೋದಿಲ್ಲ, ಬೇರೆ ರೀತಿಯ ಕಾಯನ್ನು ಬಿಡ್ತದೆ. ಆದರೆ ಈ ಸೊಪ್ಪನ್ನು, ಅಂದರೆ ಸೊಪ್ಪು ಅಂದರೆ ಎಲ್ಲ ಸೊಪ್ಪನ್ನು ಅಲ್ಲ, ಈ ಸೀಗೆ ಸೊಪ್ಪಿನ ಇನ್ನೂ ಕುಡಿಯನ್ನು ಆಗ್ತಾನೆ ಚಿಕ್ತಿರುವಂಥ ಕುಡಿಯನ್ನು ಜಿಗಿಟ್ಕೊಂಡ್ಬಂದು ಸಾರನ್ನು ಮಾಡ್ತಾರೆ. ಈ ತಿನ್ನುವ ಕಾಡು ಸೀಗೆ ಸೊಪ್ಪನ್ನು ಕಾಡಿನಲ್ಲಿ ಹುಡ್ಕೋದೇನು ಕಷ್ಟ ಆಗಲ್ಲ. ಯಾಕೆಂದರೆ ಈ ಸೊಪ್ಪಿಗೆ ಅಂಥ ಘಾಟು ಗಮಲಿರ್ತದೆ. ಆ ಘಾಟು ಗಮಲೆ ನಮ್ಮನ್ನು ಕೈ ಬೀಸಿ ಕರೀತದೆ. ಹೀಗಾಗಿ ಸುಲಭನಾಗಿ ಇದನ್ನು ಹುಡುಕಿ, ಅಂದರೆ ಗೊತ್ತಿರೋರೇ ಹುಡುಕಿ ಕಿತ್ಕೊಂಡು ಬರ್ಬೋದು. ಈ ಸೀಗೆ ಸೊಪ್ಪಿನ ಜೊತೆಗೆ ಈ ಅವರೇ ಬೇಳೆ ಹಾಕಿ ಬಸ್ಸಾರು ಮಾಡಿಬಿಟ್ರೆ ಅಮೃತಕ್ಕೆ ಸಮಾನವಾಗಿರ್ತದೆ. ಅದಕ್ಕೂ ರಾಗಿ ಮುದ್ದೆಗೂ ಒಳ್ಳೆ ಕಾಂಬಿನೇಷನ್. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿರುವ ಸೀಗೆಯ ಸೊಪ್ಪಿಗೆ ರಾಗಿಯ ಮುದ್ದೆಗೆ ಒಲಿದನಪ್ಪ ಮಾದಪ್ಪ ಅನ್ನುವ ಹಾಡು ಅಷ್ಟು ಪ್ರಸಿದ್ಧವಾಗಿರುವಂಥದ್ದು. ಈ ಸೀಗೆ ಸೊಪ್ಪಿನ ಸಾರಿನ ಮುಂದೆ ಏ ಬಾಡೂಟ ಏನೂ ಅಲ್ಲ ಅನ್ನೋ ಅನೇಕ ಜನ ಕೂಡ ಇದ್ದಾರೆ. ಈ ಸೀಗೆ ಸೊಪ್ಪಿನಿಂದ ಬಸ್ಸಾರು ಮಾತ್ರ ಅಲ್ಲದೆ ಈ ಮಲೆನಾಡು ಕಡೆ ತಂಬುಳಿಯನ್ನು, ಮತ್ತು ಈ ಮೈಸೂರು ಕಡೆ ಉಪ್ಸಾರನ್ನು, ಮತ್ತು ಈ ಬಸ್ಸಾರಿನ ಜೊತೆಗೆ ಹಾಲು ಹಾಕ್ಬಿಟ್ಟು ಕೂಡ ಸಾಂಬಾರನ್ನು ಮಾಡ್ತಾರೆ. ಭಾಳ ವಿಶೇಷವಾಗಿರ್ತದೆ. ಪಲ್ಯ ಕೂಡ ಮಾಡ್ತಾರೆ. ಈ ಸೀಗೆ ಸೊಪ್ಪು ಸ್ವಲ್ಪ ಉಷ್ಣ ಅಂತ ಹೇಳ್ತಾರೆ, ಆದರೂ ರುಚಿನಲ್ಲಿ ತುಂಬ ಚೆನ್ನಾಗಿರ್ತದೆ. ಅಲ್ಲದೆ ಈ ಸೀಗೆ ಸೊಪ್ಪು ಎಂಟು ಕಾಯಿಲೆಯ ಗಂಡ ಅನ್ನುವ ಮಾತು ಕೂಡ ಇದೆ, ಅಂದರೆ ಗಾದೆ ಮಾತಿದೆ. ಈ ಮೈಕೈ ನೋವು, ವಾಯು ಕೂಡ ಹೋಗ್ತದೆ ಅಂತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಬಾಣಂತಿಯರಿಗೆ ತಿಂಗಳಾಂಗಟ್ಟಲೆ ಈ ಸೊಪ್ಪಿನ ಸಾರನ್ನು ಮಾಡಿ ಊಟ ಮಾಡಿಸ್ತಾರೆ. ಯಾಕೆಂದರೆ ಗರ್ಭಿಣಿಯಾದಾಗ ದೇಹಕ್ಕೆ ನೀರು ತುಂಬಿಕೊಂಡಿರ್ತವೆ, ಆ ನೀರೆಲ್ಲ ಕರಗಿ ಹೋಗ್ತವೆ ಅನ್ನೋ ಕಾರಣದಿಂದ ಈ ಸೀಗೆ ಸೊಪ್ಪಿನ ಸಾರನ್ನು ಬಾಣಂತಿಯರಿಗೆ ವಿಶೇಷವಾಗಿ ಮಾಡಿ ಬಡಿಸ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಈವರೆಗೆ ಈ ವಿಡಿಯೋ ನೋಡಿದ್ದ ನಿಮಗೆ ನಮಸ್ತೆ.